ಮಧ್ಯಪ್ರದೇಶದ ಭೋಪಾಲದಲ್ಲಿ ಈ ಒಂದು ಕೊಂಡವಾಡಂತ ಛತ್ರದಲ್ಲಿ ನಮ್ಗೆ ಹಾಕಿದ್ದಾರೆ. ಇಲ್ಲಿನ ಪೊಲೀಸ್ ವ್ಯವಸ್ಥೆ ನಮಗೆ ಸರಿಯಾದಂತ ಊಟ ಮಾಡಿಲ್ಲ. ಬೆಳಿಗ್ಗೆಲಿಂತ್ರ ಇಲ್ಲಿ ಶುಗರ್ ಪೇಷಂಟ್ ಮತ್ತು ಮಹಿಳಾ ಮನಿಗಳು ಮನಿಗಳು ಇಲ್ಲಿ ಇರ್ತಾರೆ, ಊಟ ಇಲ್ಲ. ಇದೆಲ್ಲ ಪೊಲೀಸರು ನಮ್ಮ ಮಜಾ ನೋಡಕತ್ತಾರೆ ಮಾತ್ರ, ಊಟ ಆಗ್ತಾ ಇಲ್ಲ. ಇದಕ್ಕಾಗಿ ನಮ್ಮ ಕರ್ನಾಟಕದ ರೈತ ಬಾಂಧವರು ಅಲ್ಲಿನ ಸರ್ಕಾರ ಈ ಒಂದು ಸರ್ಕಾರಕ್ಕೆ ಮಾತಾಡಿ ನಮಗೆ ಒಂದು ಬಂಧನದಲ್ಲಿ ಇಟ್ಟಿದ್ದಾರೆ. ನಮ್ಮ ಬಂಧನದಿಂದ ಬಿಡಿಸಿ ಇಲ್ಲಿ ಊಟ, ಅನ್ನ, ನೀರುದು ಕೊರತೆ ಇದೆ. ನಾವು ದೇಶಕ್ಕೆ ಅನ್ನ ಬೆಳೆಯವರು. ಇದು ಒಂದು ನಾವು ನಾಳೆ ಕೇಂದ್ರ ಸರ್ಕಾರದ ವಿರುದ್ಧ ಎಂ ಎಸ್ ಪಿ ಗ್ಯಾರಂಟಿ ಕಾನೂನು ಮತ್ತು ಈ ಸಲ ಇಡೀ ದೇಶಾದ್ಯಂತ ತೀವ್ರವಾದ ಬರಗಾಲ ಇರುವುದರ ಕಾರಣದಿಂದ ರೈತರ ಸಂಪೂರ್ಣ ಸಾಲ ಮನ್ನಾ ಮತ್ತು ಸ್ವಾಮಿನಾಥನ ವರದಿ ಅನುಷ್ಠಾನ ಸಲುವಾಗಿ ಇಡೀ ದೇಶದ ರೈತರಿಗೆ ಒಳ್ಳೇದಾಗ್ಬೇಕಂತೇಳಿ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಕ್ಕೆ ಹೋಗುವಂತ ರೈತರಿಗೆ ಇಲ್ಲಿ ಬಲವಂತವಾಗಿ ಎರಡು ಗಂಟೆಗೆ ರೈಲ್ವೆಯಿಂದ ಇಳಿಸಿ ಈ ಒಂದು ಛತ್ರಕ್ಕೆ ತಂದು ಹಾಕಿದ್ದಾರೆ. ಈ ಒಂದು ಮಧ್ಯಪ್ರದೇಶದ ಒಂದು ಪೊಲೀಸರ ನಡೆಗೆ ಮತ್ತು ಕೇಂದ್ರ ಸರ್ಕಾರದ ನಡೆಗೆ ಕರ್ನಾಟಕದ ಎಲ್ಲ ರೈತರು ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಬಂದು ಇಲ್ಲಿ ನಮಗೆ ದಿಗ್ಬಂಧನ ಮಾಡಿದ್ದಾರೆ. ನಮ್ಮ ನೇತಾರರು ಕುರುಬೂರು ಶಾಂತಕುಮಾರ್ ಸಾಹೇಬರು ಇವತ್ತು ಚಂಡೀಗಢದಲ್ಲಿ ಕೇಂದ್ರ ಸರ್ಕಾರ ಮಂತ್ರಿಗಳು ಈ ಒಂದು ಮೀಟಿಂಗ್ ಸಂಬಂಧ ಕರೆದಿದ್ದಾರೆ. ಅವರು ಅಲ್ಲಿ ಇದ್ದಾರೆ, ನಾವು ಇಲ್ಲಿದ್ದೇವೆ. ಹೀಗಾಗಿ ನಮಗೆ ತುಂಬಾ ತೊಂದರೆ ಆಗಿದೆ. ಈ ಒಂದು ವಿಡಿಯೋ ನೋಡಿ ಕರ್ನಾಟಕದ ರೈತರು ಎಲ್ಲಾನು ತಮ್ಮ ತಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡಿ ಈ ಒಂದು ಕೇಂದ್ರ ಸರ್ಕಾರಕ್ಕೆ ಮತ್ತು ಮಧ್ಯಪ್ರದೇಶ ಸರ್ಕಾರಕ್ಕೆ ಮುಂದಿನ ಲೋಕಸಭಾ ಚುನಾವಣೆಗೆ ರೈತರು ಒಂದು ತಕ್ಕ ಪಾಠ ಕಲಿಸ್ತೇವೆ ಅಂತ ಹೇಳಿ ಈ ಮುಖಾಂತರ ಹೇಳುತ್ತೇವೆ. ನಾನು ಪರಶುರಾಮ ಎತ್ತಿನಗೌಡ, ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಕರ್ನಾಟಕ ರಾಜ್ಯ ರೈತ ಸಂಘಟನೆ ಒಕ್ಕೂಟ ಮತ್ತು ಕಬ್ಬು ಬೆಳೆಗಾರ ಸಂಘದ ವತಿಯಿಂದ ಇಂದು ನಡೆಯುವಂಥ ದಿಲ್ಲಿಯಲ್ಲಿ ನಡೆದಂಥ ರೈತರ ಹೋರಾಟಕ್ಕೆ ಕಲಘಟಗಿ ತಾಲೂಕು ಮತ್ತು ಮೈಸೂರು ಜಿಲ್ಲೆಯಿಂದ ಸುಮಾರು ನೂರಾರು ರೈತರು ನಾವು ಅದರಲ್ಲಿ ಹೋರಾಟಕ್ಕೆ ಪಾಲ್ಗೊಳ್ಳಲು ಹೋಗುತ್ತಿದ್ವಿ. ಆದರೆ ನಮಗೆ ಮಾರ್ಗ ಮಧ್ಯದಲ್ಲಿ ಮಧ್ಯಪ್ರದೇಶದ ಭೋಪಾಲದಲ್ಲಿ ಅಲ್ಲಿಯ ಪೊಲೀಸರು ಜಬರ್ದಸ್ತವಾಗಿ ನಮ್ಮನ್ನು ಇಳಿಸಿಕೊಂಡು ಅವರ ಒಂದು ವಶದಲ್ಲಿ ನಾವು ಇವತ್ತು ಈಗ ಈವರೆಗೂ ನಾವು ಅವರ ವಶದಲ್ಲೇ ಇದ್ದೇವೆ. ನಿನ್ನೆ ನಮಗೆ ಅಲ್ಲಿ ಭೋಪಾಲದಲ್ಲಿ ಒಂದು ಛತ್ರದಲ್ಲಿ ಕೂಡಿ ಹಾಕಿ ಅಲ್ಲೇ ನಮ್ಮ ತಮ್ಮ ವಶದಲ್ಲಿ ಇಟ್ಕೊಂಡಿದ್ರು. ಅದು ನಮಗೆ ನಾವು ಒತ್ತಾಯಪೂರ್ವಕವಾಗಿ ಅವರು ಕರ್ನಾಟಕಕ್ಕೆ ವಾಪಸ್ ಕಳಿಸಲು ನಮಗೆ ಟ್ರೈನ್ ಹತ್ತಿಸಲು ಬಂದಿದ್ದರು. ಆದ್ರೆ ನಾವು ಪ್ರತಿಭಟನೆ ಮಾಡಿ ನಾವು ದಿಲ್ಲಿಗೆ ಹೋಗಬೇಕು, ಇವತ್ತಿನ ಒಂದು ಚಳುವಳಿಗೆ ಅಲ್ಲಿ ಹೋಗಬೇಕನ್ನೋ ಹಠ ಹಿಡಿದಾಗ ನಮಗೆ ಈಗ ಅವರು ಮಧ್ಯಪ್ರದೇಶದಿಂದ ಭೋಪಾಲದಿಂದ ಉಜ್ಜಯಿನಿಗೆ ಟ್ರೈನಲ್ಲಿ ಹತ್ತಿಸ್ಕೊಂಡು ಅವರ ಒಂದು ಪೊಲೀಸರ ವಶದಲ್ಲಿ ನಮಗೆ ಕರೆದುಕೊಂಡು ಹೊಂಟಿದ್ದಾರೆ. ಆದರೂ ನಾವು ಉಜ್ಜಯಿನಿಗೆ ಹೋದಾಗ ಹೋಗಿ ಅಲ್ಲಿ ಯಾವುದೋ ಪರಿಸ್ಥಿತಿಗೂ ನಾವು ದೆಹಲಿಯಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ಒಂದು ಹಠ ಹಿಡಿದಿದ್ದೇವೆ. ಆದರೂ ಪೊಲೀಸರು ನಮಗೆ ದೆಹಲಿಗೆ ಹೋಗ್ತಾ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಮುಖ್ಯವಾಗಿ ಇವತ್ತು ದೆಹಲಿಯಲ್ಲಿ ಪಂಜಾಬ್, ಹರಿಯಾಣ ಮತ್ತು ದೇಶಾದ್ಯಂತ ಎಲ್ಲ ರೈತರು ಕೂಡಿ ಒಂದು ದೊಡ್ಡದಾದ ಕಾರ್ಯಕ್ರಮ ಇದೆ. ನಮ್ಮ ಕರ್ನಾಟಕದ ರಾಜ್ಯ ರೈತ ರೈತ ಸಂಘದ ಒಕ್ಕೂಟದ ಅಧ್ಯಕ್ಷರಾದಂಥ ರೈತರತ್ನ ಕುರುಬೂರು ಶಾಂತಕುಮಾರ್ ಈಗಾಗಲೇ ನಿನ್ನೆ ಚಂಡೀಗಢದಲ್ಲಿ ಮೂರು ಸುತ್ತಿನ ಮಾತುಕತೆ ಆದರೂ ಯಾವುದೇ ಒಂದು ಮಾತುಕತೆ ಫಲಪ್ರದವಾಗಿಲ್ಲ. ಅವರು ಅಲ್ಲಿ ಚಂಡೀಗಢ ದೆಹಲಿಯಲ್ಲಿ ಪಾಲ್ಗೊಂಡಿದ್ದಾರೆ. ಈಗ ನಾವು ಅವರನ್ನು ಸೇರ್ಬೇಕಂತೇಳಿ ಆ ಕಡೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಆದ್ರೆ ಇಲ್ಲಿ ಪೊಲೀಸರು ನಮ್ಗೆ ಬಿಡ್ತಾ ಇಲ್ಲ. ನಾನು ಪರಶುರಾಮ ಎತ್ತಿನಗೌಡ, ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.